ನೋಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲಿ ಏನ್ ಹೇಳಿದ್ರು? ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರ ಹಿತವನ್ನ ಕಾಪಾಡುತ್ತೆ ನಮ್ಮ ಸರ್ಕಾರ ಅಂತ ಹೇಳಿದ್ರಿ. ಆದ್ರೆ ನೀವು ನಡೆದುಕೊಳ್ಳುವ ರೀತಿ ಆ ರೀತಿ ಇದೆಯಾ? ಇದು ನಮ್ಮ ಪ್ರಶ್ನೆ. ಎಲ್ಲಿ ನೋಡಿದರಲ್ಲಿ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ. ಆ ರೀತಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂತವರಿಗೆ ಹಿಂದೆ ಒಂದು ಶಕ್ತಿ ಕುಮ್ಮಕ್ಕು ಕೊಡ್ತಾ ಇದೆ. ಬಾಯಿ ಬಿಟ್ಟು ಹೇಳ್ತಾರೆ ಅವರು, ನಮ್ಮ ಗವರ್ನಮೆಂಟ್ ಇದೆ, ಯಾವನ್ ಏನ್ ಮಾಡ್ತಾನೆ ಅಂತ. ಅಂತವ್ರಿಗೆ ಕುಮ್ಮಕ್ಕು ಕೊಟ್ಟು ಪರಿಸರವನ್ನ ಹಾಳು ಮಾಡ್ತಾ ಇರುವಂತವ್ರು ಯಾರು? ಟಾರ್ಗೆಟ್ ಹಿಂದೂ ಯಾಕೆ? ಎಲ್ಲರ ಹಿತವನ್ನ ಬಯಸುವಂತ ಸರ್ಕಾರ ಅಲ್ವಾ ನಿಮ್ದು? ಅದೇ ರೀತಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅಧಿಕಾರಕ್ಕೆ ಬಂದಿರ್ತೀರಲ್ವಾ? ಈಗ ಈ ರೀತಿಯ ಘಟನೆಗಳಿಗೆ ಕಾರಣ ಯಾಕಾಗ್ತೀರಿ? ರಾಜ್ಯದಲ್ಲಿ ಪದೇ ಪದೇ ಹಿಂದೂಗಳೇ ಟಾರ್ಗೆಟ್ ಆಗ್ತಾ ಇದ್ದಾರೆ. ಓಲೈಕೆ ರಾಜಕಾರಣಕ್ಕೆ ಒಂದು ಇತಿಮಿತಿ ಇರಬೇಕು. ಅತಿ ಆದರೆ ಅಮೃತವೂ ಕೂಡ ವಿಷ ಆಗುತ್ತೆ. ಇಲ್ಲಿ ಆಗ್ತಾ ಇರೋದು ಕೂಡ ಅದೇ. ಮದ್ದೂರಿನಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಆಯಿತು. ಸಾಗರದಲ್ಲಿ ಗಣೇಶ ಮೆರವಣಿಗೆ ಮೇಲೆ ಉಗಿದ್ರು ಮಕ್ಕಳು. ಉಗಿಯುವಂತ ಮನಸ್ಥಿತಿ ಬಂದಿದೆ ಅವರಿಗೆಲ್ಲ. ಈ ಹಿಂದೆ ನಿಮಗೆಲ್ಲ ನೆನಪಿರಬಹುದು, ನಾಗಮಂಗಲ ಗಣೇಶ ಮೆರವಣಿಗೆ ಮೇಲೂ ಕೂಡ ಕಲ್ಲು ತೂರಾಟ ಆಯಿತು. ಗಣೇಶನ ಮೆರವಣಿಗೆಯಲ್ಲಿ ಡಿಜೆ ಬಳಕೆಗೆ ನಿಷೇಧ ಹೇರಿದ್ರಿ. ಅಷ್ಟೇ ಯಾಕೆ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿಕೆ ಕೊಟ್ಟರು. ಇದೇ ರೀತಿ ವಕ್ಫ್ ಆಸ್ತಿ ಬಗ್ಗೆ ಮಾತಾಡಬೇಕಾಗಿತ್ತು, ಇದು ಮುಸ್ಲಿಮರ ಆಸ್ತಿ ಅಲ್ಲ ಅಂತ ಹೇಳಬೇಕಾಗಿತ್ತು. ಇದೆಯಾ ತಾಕತ್ತು? ಹೇಳಿ ನೋಡಿ ಒಂದ್ಸರಿ ಏನಾಗುತ್ತೆ ಮಾರನೇ ದಿನ ಅಂತ. ಇನ್ನ ಗಾಳಿ ಆಂಜನೇಯ ದೇವಸ್ಥಾನ ಮುಜರಾಯಿ ಸುಪರ್ದಿಗೆ ತಗೊಂಡ್ರಿ. ಇದೀಗ ಬಿಜೆಪಿ MLC CT Ravi ವಿರುದ್ಧ FIR ಮಾಡಿದ್ದೀರಿ. ಇನ್ನು ಅನೇಕ ನಾಯಕರ ಭಾಷಣಗಳನ್ನ ಪರಿಶೀಲನೆ ಮಾಡಿ ಪ್ರಚೋದನಕಾರಿಯಾಗಿದ್ರೆ ಅವ್ರ ವಿರುದ್ಧನೂ FIR ಮಾಡ್ತೀವಿ ಅಂತ ಹೇಳ್ತೀರಿ. ಇದೇ ರೀತಿಯ ಕಾರ್ಯಪ್ರವೃತ್ತತೆ ಮತ್ತು ಫೋಕಸ್ ಮಾಡುವಂತದ್ದು ಎಲ್ಲಾ ಕಡೆನೂ ಇರಬೇಕು. ಅವ್ರು ಯಾರು ಕಲ್ಲು ತೂರಿದ್ರು, ಯಾರು ಪಾಕಿಸ್ತಾನ ಪರವಾಗಿ ಘೋಷಣೆಯನ್ನ ಕೂಗಿದ್ರಲ್ಲ, ಆ ರೀತಿಯ ತಪ್ಪು ಮಾಡಿದ್ರೆ ಇವ್ರ ಮೇಲೇನೂ ಕ್ರಮ ತಗೊಳ್ಳಿ. ಆ ಕಡೆ ಯಾರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರು ಅಂತವ್ರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳಿ. ಒನ್ ಸೈಡೆಡ್ ಯಾವುದೇ ಕಾರಣಕ್ಕೂ ಆಗಕೂಡದು. ಆಮೇಲೆ ಈ ರೀತಿ ಕಲ್ಲು ಹೊಡೆಯುವಂತ ಮನಸ್ಥಿತಿ, ಉಗಿಯುವಂತ ಮನಸ್ಥಿತಿ ಯಾರಿಗೆಲ್ಲ ಇದೆಯಲ್ಲ ಅಂತವ್ರನ್ನ ರಿಪೇರಿ ಮಾಡುವಂತ ಕೆಲಸ ನಿಮ್ಗಿಂದ ಆಗ್ಬೇಕಲ್ಲ. ನಟ್ಟು ಬೋಲ್ಟು ಟೈಟ್ ಮಾಡುವಂತ ಕೆಲಸ ನಿಮ್ಮಿಂದ ಆಗ್ಬೇಕಲ್ಲ ಕಾಂಗ್ರೆಸ್ ಸರ್ಕಾರದಿಂದ. ಯಾಕೆ ಕೇವಲ ಒಂದೇ ಸಮುದಾಯದವರು ಟಾರ್ಗೆಟ್ ಆಗ್ತಾ ಇದ್ದಾರೆ? ಅತಿಯಾದ ಓಲೈಕೆ, ಅತಿಯಾದ ತುಷ್ಟೀಕರಣ ಇವೆಲ್ಲದಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಇದೇ ಸಮಾಜದ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಾಗಂತ ಹೇಳಿ ನೀವು ಹಿಂದುತ್ವಕ್ಕೆ ಪ್ರಾಧಾನ್ಯತೆ ಕೊಡಿ, ಹಿಂದೂ ಕಾರ್ಯಕರ್ತರನ್ನ ಗೌರವಿಸಿ ಅದೆಲ್ಲ ಹೇಳ್ತಾ ಇಲ್ಲ. ಸಮಾನತೆಯಿಂದ ಕಾಣಿ. ಯಾರು ಈ ರೀತಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾರೋ ಅವರು ಮುಸ್ಲಿಮೇ ಆಗಿರ್ಲಿ, ಹಿಂದೂನೇ ಆಗಿರ್ಲಿ, ಮತ್ತೊಬ್ಬನೇ ಆಗಿರ್ಲಿ, ಕಾನೂನು ಪ್ರಕಾರ ಕ್ರಮ ತಗೊಳ್ಳುವಂತ ಕೆಲಸ ಆಗ್ಲಿ. ಸ್ವಾಸ್ಥ್ಯ ಹಾಳು ಮಾಡೋರಿಗೆ ಕುಮ್ಮಕ್ ಕೊಡೋದು, ಅದನ್ನ ಹೋಗಿ ಪ್ರತಿಭಟನೆ ಮಾಡಿದ್ರೆ ಅಂತವ್ರ ಮೇಲೆ FIR ಮಾಡೋದು, ಏನ್ ಮಾಡ್ತಾ ಇದೆ ಸರ್ಕಾರ? ಇದನ್ನ ಪ್ರಶ್ನೆ ಮಾಡುವಂತಹ ಕೆಲಸ ಈಗ ಜನರಿಂದ ಆಗ್ತಾ ಇದೆ. ಇನ್ನ ಮತ್ತೊಂದ್ ಕಡೆ ನೋಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲಿ ಏನ್ ಹೇಳಿದ್ರು? ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರ ಹಿತವನ್ನ ಕಾಪಾಡುತ್ತೆ ನಮ್ಮ ಸರ್ಕಾರ ಅಂತ ಹೇಳಿದ್ರಿ. ಆದ್ರೆ ನೀವು ನಡೆದುಕೊಳ್ಳುವ ರೀತಿ ಆ ರೀತಿ ಇದೆಯಾ? ಇದು ನಮ್ಮ ಪ್ರಶ್ನೆ. ಎಲ್ಲಿ ನೋಡಿದರಲ್ಲಿ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ. ಆ ರೀತಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂತವರಿಗೆ ಹಿಂದೆ ಒಂದು ಶಕ್ತಿ ಕುಮ್ಮಕ್ಕು ಕೊಡ್ತಾ ಇದೆ. ಬಾಯಿ ಬಿಟ್ಟು ಹೇಳ್ತಾರೆ ಅವರು, ನಮ್ಮ ಗವರ್ನಮೆಂಟ್ ಇದೆ, ಯಾವನ್ ಏನ್ ಮಾಡ್ತಾನೆ ಅಂತ. ಅಂತವ್ರಿಗೆ ಕುಮ್ಮಕ್ಕು ಕೊಟ್ಟು ಪರಿಸರವನ್ನ ಹಾಳು ಮಾಡ್ತಾ ಇರುವಂತವ್ರು ಯಾರು? ಟಾರ್ಗೆಟ್ ಹಿಂದೂ ಯಾಕೆ? ಎಲ್ಲರ ಹಿತವನ್ನ ಬಯಸುವಂತ ಸರ್ಕಾರ ಅಲ್ವಾ ನಿಮ್ದು? ಅದೇ ರೀತಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅಧಿಕಾರಕ್ಕೆ ಬಂದಿರ್ತೀರಲ್ವಾ? ಈಗ ಈ ರೀತಿಯ ಘಟನೆಗಳಿಗೆ ಕಾರಣ ಯಾಕಾಗ್ತೀರಿ? ರಾಜ್ಯದಲ್ಲಿ ಪದೇ ಪದೇ ಹಿಂದೂಗಳೇ ಟಾರ್ಗೆಟ್ ಆಗ್ತಾ ಇದ್ದಾರೆ. ಓಲೈಕೆ ರಾಜಕಾರಣಕ್ಕೆ ಒಂದು ಇತಿಮಿತಿ ಇರಬೇಕು. ಅತಿ ಆದರೆ ಅಮೃತವೂ ಕೂಡ ವಿಷ ಆಗುತ್ತೆ. ಇಲ್ಲಿ ಆಗ್ತಾ ಇರೋದು ಕೂಡ ಅದೇ. ಮದ್ದೂರಿನಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಆಯಿತು. ಸಾಗರದಲ್ಲಿ ಗಣೇಶ ಮೆರವಣಿಗೆ ಮೇಲೆ ಉಗಿದ್ರು ಮಕ್ಕಳು. ಉಗಿಯುವಂತ ಮನಸ್ಥಿತಿ ಬಂದಿದೆ ಅವರಿಗೆಲ್ಲ. ಈ ಹಿಂದೆ ನಿಮಗೆಲ್ಲ ನೆನಪಿರಬಹುದು, ನಾಗಮಂಗಲ ಗಣೇಶ ಮೆರವಣಿಗೆ ಮೇಲೂ ಕೂಡ ಕಲ್ಲು ತೂರಾಟ ಆಯಿತು. ಗಣೇಶನ ಮೆರವಣಿಗೆಯಲ್ಲಿ ಡಿಜೆ ಬಳಕೆಗೆ ನಿಷೇಧ ಹೇರಿದ್ರಿ. ಅಷ್ಟೇ ಯಾಕೆ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿಕೆ ಕೊಟ್ಟರು. ಇದೇ ರೀತಿ ವಕ್ಫ್ ಆಸ್ತಿ ಬಗ್ಗೆ ಮಾತಾಡಬೇಕಾಗಿತ್ತು, ಇದು ಮುಸ್ಲಿಮರ ಆಸ್ತಿ ಅಲ್ಲ ಅಂತ ಹೇಳಬೇಕಾಗಿತ್ತು. ಇದೆಯಾ ತಾಕತ್ತು? ಹೇಳಿ ನೋಡಿ ಒಂದ್ಸರಿ ಏನಾಗತ್ತೆ ಮಾರನೇ ದಿನ ಅಂತ. ಇನ್ನ ಗಾಳಿ ಆಂಜನೇಯ ದೇವಸ್ಥಾನ ಮುಜರಾಯಿ ಸುಪರ್ದಿಗೆ ತಗೊಂಡ್ರಿ. ಇದೀಗ ಬಿಜೆಪಿ MLC CT Ravi ವಿರುದ್ಧ FIR ಮಾಡಿದಿರಿ. ಇನ್ನು ಅನೇಕ ನಾಯಕರ ಭಾಷಣಗಳನ್ನ ಪರಿಶೀಲನೆ ಮಾಡಿ ಪ್ರಚೋದನಕಾರಿಯಾಗಿದ್ರೆ ಅವ್ರ ವಿರುದ್ಧನೂ FIR ಮಾಡ್ತೀವಿ ಅಂತ ಹೇಳ್ತೀರಿ. ಇದೇ ರೀತಿಯ ಕಾರ್ಯಪ್ರವೃತ್ತತೆ ಮತ್ತು ಫೋಕಸ್ ಮಾಡುವಂತದ್ದು ಎಲ್ಲಾ ಕಡೆನೂ ಇರಬೇಕು. ಅವ್ರು ಯಾರು ಕಲ್ಲು ತೂರಿದ್ರು, ಯಾರು ಪಾಕಿಸ್ತಾನ ಪರವಾಗಿ ಘೋಷಣೆಯನ್ನ ಕೂಗಿದ್ರಲ್ಲ, ಆ ರೀತಿಯ ತಪ್ಪು ಮಾಡಿದ್ರೆ ಇವ್ರ ಮೇಲೇನೂ ಕ್ರಮ ತಗೊಳ್ಳಿ. ಆ ಕಡೆ ಯಾರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರು ಅಂತವ್ರ ವಿರುದ್ಧವೂ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳಿ. ಒನ್ ಸೈಡೆಡ್ ಯಾವುದೇ ಕಾರಣಕ್ಕೂ ಆಗಕೂಡದು. ಆಮೇಲೆ ಈ ರೀತಿ ಕಲ್ಲು ಹೊಡೆಯುವಂತ ಮನಸ್ಥಿತಿ, ಉಗಿಯುವಂತ ಮನಸ್ಥಿತಿ ಯಾರಿಗೆಲ್ಲ ಇದೆಯಲ್ಲ ಅಂತವ್ರನ್ನ ರಿಪೇರಿ ಮಾಡುವಂತ ಕೆಲಸ ನಿಮ್ಗಿಂದ ಆಗ್ಬೇಕಲ್ಲ. ನಟ್ಟು ಬೋಲ್ಟು ಟೈಟ್ ಮಾಡುವಂತ ಕೆಲಸ ನಿಮ್ಮಿಂದ ಆಗ್ಬೇಕಲ್ಲ ಕಾಂಗ್ರೆಸ್ ಸರ್ಕಾರದಿಂದ. ಯಾಕೆ ಕೇವಲ ಒಂದೇ ಸಮುದಾಯದವರು ಟಾರ್ಗೆಟ್ ಆಗ್ತಾ ಇದ್ದಾರೆ? ಅತಿಯಾದ ಓಲೈಕೆ, ಅತಿಯಾದ ತುಷ್ಟೀಕರಣ ಇವೆಲ್ಲದಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಇದೇ ಸಮಾಜದ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಾಗಂತ ಹೇಳಿ ನೀವು ಹಿಂದುತ್ವಕ್ಕೆ ಪ್ರಾಧಾನ್ಯತೆ ಕೊಡಿ, ಹಿಂದೂ ಕಾರ್ಯಕರ್ತರನ್ನ ಗೌರವಿಸಿ ಅದೆಲ್ಲ ಹೇಳ್ತಾ ಇಲ್ಲ. ಸಮಾನತೆಯಿಂದ ಕಾಣಿ. ಯಾರು ಈ ರೀತಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾರೋ ಅವರು ಮುಸ್ಲಿಮೇ ಆಗಿರ್ಲಿ, ಹಿಂದೂನೇ ಆಗಿರ್ಲಿ, ಮತ್ತೊಬ್ಬನೇ ಆಗಿರ್ಲಿ, ಕಾನೂನು ಪ್ರಕಾರ ಕ್ರಮ ತಗೊಳ್ಳುವಂತ ಕೆಲಸ ಆಗಲಿ. ಸ್ವಾಸ್ಥ್ಯ ಹಾಳು ಮಾಡೋರಿಗೆ ಕುಮ್ಮಕ್ ಕೊಡೋದು, ಅದನ್ನ ಹೋಗಿ ಪ್ರತಿಭಟನೆ ಮಾಡಿದ್ರೆ ಅಂತವ್ರ ಮೇಲೆ FIR ಮಾಡೋದು, ಏನ್ ಮಾಡ್ತಾ ಇದೆ ಸರ್ಕಾರ? ಇದನ್ನ ಪ್ರಶ್ನೆ ಮಾಡುವಂತಹ ಕೆಲಸ ಈಗ ಜನರಿಂದ ಆಗ್ತಾ ಇದೆ. ಇನ್ನ ಮತ್ತೊಂದ್ ಕಡೆ ಮದ್ದು ನೋಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲಿ ಏನ್ ಹೇಳಿದ್ರು? ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರ ಹಿತವನ್ನ ಕಾಪಾಡುತ್ತೆ ನಮ್ಮ ಸರ್ಕಾರ ಅಂತ ಹೇಳಿದ್ರಿ. ಆದ್ರೆ ನೀವು ನಡೆದುಕೊಳ್ಳುವ ರೀತಿ ಆ ರೀತಿ ಇದೆಯಾ? ಇದು ನಮ್ಮ ಪ್ರಶ್ನೆ. ಎಲ್ಲಿ ನೋಡಿದರಲ್ಲಿ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ. ಆ ರೀತಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವಂತವರಿಗೆ ಹಿಂದೆ ಒಂದು ಶಕ್ತಿ ಕುಮ್ಮಕ್ಕು ಕೊಡ್ತಾ ಇದೆ. ಬಾಯಿ ಬಿಟ್ಟು ಹೇಳ್ತಾರೆ ಅವರು, ನಮ್ಮ ಗವರ್ನಮೆಂಟ್ ಇದೆ, ಯಾವನ್ ಏನ್ ಮಾಡ್ತಾನೆ ಅಂತ. ಅಂತವ್ರಿಗೆ ಕುಮ್ಮಕ್ಕು ಕೊಟ್ಟು ಪರಿಸರವನ್ನ ಹಾಳು ಮಾಡ್ತಾ ಇರುವಂತವ್ರು ಯಾರು? ಟಾರ್ಗೆಟ್ ಹಿಂದೂ ಯಾಕೆ? ಎಲ್ಲರ ಹಿತವನ್ನ ಬಯಸುವಂತ ಸರ್ಕಾರ ಅಲ್ವಾ ನಿಮ್ದು? ಅದೇ ರೀತಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅಧಿಕಾರಕ್ಕೆ ಬಂದಿರ್ತೀರಲ್ವಾ? ಈಗ ಈ ರೀತಿಯ ಘಟನೆಗಳಿಗೆ ಕಾರಣ ಯಾಕಾಗ್ತೀರಿ? ರಾಜ್ಯದಲ್ಲಿ ಪದೇ ಪದೇ ಹಿಂದೂಗಳೇ ಟಾರ್ಗೆಟ್ ಆಗ್ತಾ ಇದ್ದಾರೆ. ಓಲೈಕೆ ರಾಜಕಾರಣಕ್ಕೆ ಒಂದು ಇತಿಮಿತಿ ಇರಬೇಕು. ಅತಿ ಆದರೆ ಅಮೃತವೂ ಕೂಡ ವಿಷ ಆಗುತ್ತೆ. ಇಲ್ಲಿ ಆಗ್ತಾ ಇರೋದು ಕೂಡ ಅದೇ. ಮದ್ದೂರಿನಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಆಯಿತು. ಸಾಗರದಲ್ಲಿ ಗಣೇಶ ಮೆರವಣಿಗೆ ಮೇಲೆ ಉಗಿದ್ರು ಮಕ್ಕಳು. ಉಗಿಯುವಂತ ಮನಸ್ಥಿತಿ ಬಂದಿದೆ ಅವರಿಗೆಲ್ಲ. ಈ ಹಿಂದೆ ನಿಮಗೆಲ್ಲ ನೆನಪಿರಬಹುದು, ನಾಗಮಂಗಲ ಗಣೇಶ ಮೆರವಣಿಗೆ ಮೇಲೂ ಕೂಡ ಕಲ್ಲು ತೂರಾಟ ಆಯಿತು. ಗಣೇಶನ ಮೆರವಣಿಗೆಯಲ್ಲಿ ಡಿಜೆ ಬಳಕೆಗೆ ನಿಷೇಧ ಹೇರಿದ್ರಿ. ಅಷ್ಟೇ ಯಾಕೆ, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿಕೆ ಕೊಟ್ಟರು. ಇದೇ ರೀತಿ ವಕ್ಫ್ ಆಸ್ತಿ ಬಗ್ಗೆ ಮಾತಾಡಬೇಕಾಗಿತ್ತು, ಇದು ಮುಸ್ಲಿಮರ ಆಸ್ತಿ ಅಲ್ಲ ಅಂತ ಹೇಳಬೇಕಾಗಿತ್ತು. ಇದೆಯಾ ತಾಕತ್ತು? ಹೇಳಿ ನೋಡಿ ಒಂದ್ಸರಿ ಏನಾಗುತ್ತೆ ಮಾರನೇ ದಿನ ಅಂತ. ಇನ್ನ ಗಾಳಿ ಆಂಜನೇಯ ದೇವಸ್ಥಾನ ಮುಜರಾಯಿ ಸುಪರ್ದಿಗೆ ತಗೊಂಡ್ರಿ. ಇದೀಗ ಬಿಜೆಪಿ MLC CT Ravi ವಿರುದ್ಧ FIR ಮಾಡಿದ್ದೀರಿ. ಇನ್ನು ಅನೇಕ ನಾಯಕರ ಭಾಷಣಗಳನ್ನ ಪರಿಶೀಲನೆ ಮಾಡಿ ಪ್ರಚೋದನಕಾರಿಯಾಗಿದ್ರೆ ಅವ್ರ ವಿರುದ್ಧನೂ FIR ಮಾಡ್ತೀವಿ ಅಂತ ಹೇಳ್ತೀರಿ. ಇದೇ ರೀತಿಯ ಕಾರ್ಯಪ್ರವೃತ್ತತೆ ಮತ್ತು ಫೋಕಸ್ ಮಾಡುವಂತದ್ದು ಎಲ್ಲಾ ಕಡೆನೂ ಇರಬೇಕು. ಅವ್ರು ಯಾರು ಕಲ್ಲು ತೂರಿದ್ರು, ಯಾರು ಪಾಕಿಸ್ತಾನ ಪರವಾಗಿ ಘೋಷಣೆಯನ್ನ ಕೂಗಿದ್ರಲ್ಲ, ಆ ರೀತಿಯ ತಪ್ಪು ಮಾಡಿದ್ರೆ ಇವ್ರ ಮೇಲೇನೂ ಕ್ರಮ ತಗೊಳ್ಳಿ. ಆ ಕಡೆ ಯಾರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರು ಅಂತವ್ರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳಿ. ಒನ್ ಸೈಡೆಡ್ ಯಾವುದೇ ಕಾರಣಕ್ಕೂ ಆಗಕೂಡದು. ಆಮೇಲೆ ಈ ರೀತಿ ಕಲ್ಲು ಹೊಡೆಯುವಂತ ಮನಸ್ಥಿತಿ, ಉಗಿಯುವಂತ ಮನಸ್ಥಿತಿ ಯಾರಿಗೆಲ್ಲ ಇದೆಯಲ್ಲ ಅಂತವ್ರನ್ನ ರಿಪೇರಿ ಮಾಡುವಂತ ಕೆಲಸ ನಿಮ್ಗಿಂದ ಆಗ್ಬೇಕಲ್ಲ. ನಟ್ಟು ಬೋಲ್ಟು ಟೈಟ್ ಮಾಡುವಂತ ಕೆಲಸ ನಿಮ್ಮಿಂದ ಆಗ್ಬೇಕಲ್ಲ ಕಾಂಗ್ರೆಸ್ ಸರ್ಕಾರದಿಂದ. ಯಾಕೆ ಕೇವಲ ಒಂದೇ ಸಮುದಾಯದವರು ಟಾರ್ಗೆಟ್ ಆಗ್ತಾ ಇದ್ದಾರೆ? ಅತಿಯಾದ ಓಲೈಕೆ, ಅತಿಯಾದ ತುಷ್ಟೀಕರಣ ಇವೆಲ್ಲದಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಇದೇ ಸಮಾಜದ ಮೇಲೆ ಪರಿಣಾಮ ಬೀರ್ತಾ ಇದೆ. ಹಾಗಂತ ಹೇಳಿ ನೀವು ಹಿಂದುತ್ವಕ್ಕೆ ಪ್ರಾಧಾನ್ಯತೆ ಕೊಡಿ, ಹಿಂದೂ ಕಾರ್ಯಕರ್ತರನ್ನ ಗೌರವಿಸಿ ಅದೆಲ್ಲ ಹೇಳ್ತಾ ಇಲ್ಲ. ಸಮಾನತೆಯಿಂದ ಕಾಣಿ. ಯಾರು ಈ ರೀತಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾರೋ ಅವರು ಮುಸ್ಲಿಮೇ ಆಗಿರ್ಲಿ, ಹಿಂದೂನೇ ಆಗಿರ್ಲಿ, ಮತ್ತೊಬ್ಬನೇ ಆಗಿರ್ಲಿ, ಕಾನೂನು ಪ್ರಕಾರ ಕ್ರಮ ತಗೊಳ್ಳುವಂತ ಕೆಲಸ ಆಗ್ಲಿ. ಸ್ವಾಸ್ಥ್ಯ ಹಾಳು ಮಾಡೋರಿಗೆ ಕುಮ್ಮಕ್ ಕೊಡೋದು, ಅದನ್ನ ಹೋಗಿ ಪ್ರತಿಭಟನೆ ಮಾಡಿದ್ರೆ ಅಂತವ್ರ ಮೇಲೆ FIR ಮಾಡೋದು, ಏನ್ ಮಾಡ್ತಾ ಇದೆ ಸರ್ಕಾರ? ಇದನ್ನ ಪ್ರಶ್ನೆ ಮಾಡುವಂತಹ ಕೆಲಸ ಈಗ ಜನರಿಂದ ಆಗ್ತಾ ಇದೆ.
ಇನ್ನ ಮತ್ತೊಂದ್ ಕಡೆ ಮದ್ದು.